ಹರಿ ಓಂ. ನಮಸ್ಕಾರ ವೀಕ್ಷಕರೇ, karnatkanewsdigital ಚಾನಲ್ನ ಎಲ್ಲ ವೀಕ್ಷಕರುವೆ ನಿಮ್ಮ ವಾಸ್ತುತಜ್ಞ bhaskarsharma ಮಾಡುವ ಹೃತ್ಪೂರ್ವಕ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ಎಲ್ಲರೂ ಮಾಡುವಂಥ ಒಂದು ninety nine point nine nine percent ತಪ್ಪು ಮಾಡ್ತಾ ಇರ್ತೀವಿ. ಆ ತಪ್ಪು ನಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಒಟ್ಟಿನಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂತಲೇ ಹೇಳ್ಬೋದು. ಆ ಒಂದು ತಪ್ಪಿಂದ ನಮಗೆ ಈಗಿನ ಈಗಿನ ಜನಮಾನಸದಲ್ಲಿ ನಮ್ಗೆ ಆಗ್ತಾ ಇರ್ತಕ್ಕಂಥ ವಿಚಾರಗಳು ಏನೇನು ಅಂದರೆ, ಒಂದು ರಕ್ತದೊತ್ತಡ, ಡಯಾಬಿಟೀಸ್ ಆಗಿರ್ಬೋದು, ಮತ್ತು ಮೆದುಳಿನ ಸಂಬಂಧಪಟ್ಟ ಸಮಸ್ಯೆಗಳಾಗಿರ್ಬೋದು, ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಈ ಒಂದು ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ದೇಟಿಕೆ ಮಾಡುವಂಥ ಒಂದು ಮಹಾ ದೊಡ್ಡ ತಪ್ಪೇ ಕಾರಣ. ಏನದು ಆ ಒಂದು ಮಹಾ ದೊಡ್ಡ ತಪ್ಪು? ಏನು ಇಷ್ಟು ವಿಶೇಷವಾಗಿದೆ ಆಯಿತಾ? ಖಂಡಿತವಾಗ್ಲೂ ಇದೆ. ನೀವು ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಆ ತಪ್ಪನ್ನ ಮಾಡ್ತಾಯಿದ್ದೀವಿ. ಆ ಒಂದು ತಪ್ಪಿಂದಲೇ ನಮ್ಮ ಇಂದಿನ ಮೆಡಿಕಲ್ ಎಕ್ಸ್ಪೆನ್ಸಸ್ಸು, ಆಸ್ಪತ್ರೆಗೆ ಹೋಗುವಂಥ ಒಂದು ಎಕ್ಸ್ಪೆನ್ಸಸ್ಗಳು ಜಾಸ್ತಿ ಆಗ್ತಾಯಿದೆ. ವಿಷಯಕ್ಕೆ ಬರೋಣ ಸ್ನೇಹಿತರೆ. ನಾವು ಬೆಳಗ್ಗೆ ಎದ್ದೇಟ್ಕೆ ಏನು ಮಾಡ್ತೀವಿ? ಮಖ ತೊಳಿತೀವಿ, ಹಲ್ಲುಜ್ತೀವಿ. ಹಲ್ಲುಜ್ಜೋಕ್ಕೆ ಏನು ಬಳಸ್ತೀವಿ? ಪೇಸ್ಟನ್ನು ಬಳಸ್ತೀವಿ. ನಾವು ಪೇಸ್ಟ್ ಬಳಸ್ತೀವಿ. ಪೇಸ್ಟ್ ಬಳಸಿದ ಮೇಲೆ ನಮಗೇನಾಗುತ್ತೆ? ನೊರೆ ಬರುತ್ತೆ, ಬಾಯೆಲ್ಲ ಒಂಥರ ಕಂಪ್ಲೀಟಾಗಿ ಫ್ರೆಶ್ನೆಸ್ ಬರುತ್ತೆ. ಅದೊಂದು ಫ್ಲೇವರ್ಸ್ ರೇಟೆಡ್ ಟೂತ್ ಪೇಸ್ಟ್ಗಳಿರುತ್ತೆ. ನೊರೆ ಬಂದು ಎಲ್ಲ ಹೋಗಿ ನಮಗೆ ಹಲ್ಲೆಲ್ಲ ಕ್ಲೀನ್ ಆಯಿತು, ಫ್ರೆಶ್ ಆಯಿತು ಅನ್ನೋ ಒಂದು ಆ ಒಂದು ಏನು ಹೇಳ್ತೀವಿ, ಮೆಂಥಾಲ್ ಅನುಭವ ನಮಗೆ ಬರುತ್ತೆ, ಮಿಂಟ್ ಮೆಂಥಾಲ್ ಅನುಭವ ಬರುತ್ತೆ, ಫ್ರೆಶ್ನೆಸ್ ಅಂತ ಫೀಲ್ ಆಗುತ್ತೆ. ಆದರೆ ಇವತ್ತು ನಾನು ಹೇಳ್ತಕ್ಕಂಥ ವಿಚಾರ, ನೀವು ಮಾಡ್ತಿರೋ ಈ ಪ್ರಕ್ರಿಯೆನೇ ಹಂಡ್ರೆಡ್ ಪರ್ಸೆಂಟ್ ತಪ್ಪು ಅಂತ ಹೇಳ್ತೀನಿ. ಯಾಕೆ ಅಂದರೆ ನಮ್ಮ ದೇಹದಲ್ಲಿ ನೀವು ನೋಡಿರ್ಬೋದು, ಈಗಿನ ಒಂದು ಅವೇರ್ನೆಸ್, ಈಗ ಹೇಗೆ ಯೂಟ್ಯೂಬ್ಸಲ್ಲಿ ಹೇಗೆ ಯಾವ ರೀತಿ ಒಂದು ಅವೇರ್ನೆಸ್ ವೀಡಿಯೋಸ್ ಜಾಸ್ತಿ ಆಯಿತು, ನಮ್ಮ ಸರ್ವ ಸಮಸ್ಯೆಗೂ toothpaste one of the ಕಾರಣ. ಅದು ರೀಸನ್ ಏನು ಅಂದರೆ, ನಾವು ರಾತ್ರಿ ಮಲಗಾದ್ಮೇಲೆ ಎದೇಳ್ತೀವಿ, ಎದೇಳಿ ಮಖ ತೊಳಿತೀವಿ, ಹಲ್ಲುಜ್ತೀವಿ. ಸೊ ಈ ಹಲ್ಲುಜ್ಜೋ ಪ್ರಕ್ರಿಯೆನ ಎಲ್ಲರೂ ಮಾಡ್ತಾರೆ, ಯಾರೂ ಇದನ್ನು ಮಿಸ್ಸೇ ಮಾಡಲ್ಲ. ಆದರೆ ಒಂದು ಎಪ್ಪತ್ತೈದು ವರ್ಷದ ಹಿಂದೆ ಅಥವಾ ಐವತ್ತು ವರ್ಷ ಹಿಂದೆ ತಗೊಳ್ಳಿ, ಐವತ್ತು ವರ್ಷ ಹಿಂದೆ ನಾವು ಹಲ್ಲುಜ್ಜಕ್ಕೆ ಏನು ಬಳಸ್ತಾ ಇದ್ವಿ, ಇವಾಗ ಏನು ಬಳಸ್ತಾ ಇದ್ದೀವಿ, ವ್ಯತ್ಯಾಸ. ಐವತ್ತು ವರ್ಷದ ಒಂದು ಹಿಂದೆ ಅಥವಾ ಎಪ್ಪತ್ತೈದು ವರ್ಷದ ಹಿಂದೆ ಜನರ ಆರೋಗ್ಯ ಹೇಗಿತ್ತು, ಈಗಿನ ಜನರ ಆರೋಗ್ಯ ಹೇಗಿದೆ, ಹಲ್ಲಿನ ಆರೋಗ್ಯ ಹೇಗಿತ್ತು, ಈಗಿನ ಜನರ ಹಲ್ಲಿನ ಆರೋಗ್ಯ ಹೇಗಿದೆ, ಇದೆರಡೂ ಕಂಪೇರ್ ಮಾಡಿದ್ರೆ ನಮಗೆ ನಮ್ಮ ಆರೋಗ್ಯ ಕ್ಷೀಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಆಗಲೇ ಹೇಳಿದೆ, ನಮ್ಮ ಎಲ್ಲ ರೀತಿಯ ಸಮಸ್ಯೆಗೂ ಈ ಟೂತ್ ಪೇಸ್ಟೇ ಕಾರಣ, ಖಂಡಿತವಾಗಿ ಟೂತ್ ಪೇಸ್ಟ್ ಕಾರಣ. ನಾವು ಬಳಸ್ತಕ್ಕಂಥ ಕೆಮಿಕಲ್ ಯುಕ್ತವಾದ ಟೂತ್ ಪೇಸ್ಟಲ್ಲಿ ಎಸ್ ಎಲ್ ಎಸ್ಸು ಮತ್ತು ಫ್ಲೋರೈಡ್ ಅಂಶಗಳು, ಹೆಚ್ಚಿನ ಕೆಮಿಕಲ್ ಅಂಶಗಳು ಇರೋದ್ರಿಂದ ಯಾವಾಗ ನಾವು ಬೆಳಗ್ಗೆ ಖಾಲಿ ಹೊಟ್ಟೆ ಇರುತ್ತೆ, ಅರ್ಲಿ ಮಾರ್ನಿಂಗು ಹಲ್ಲು ಉಜ್ಜಿದಾಗ ಬಾಯಲ್ಲಿ ಏನಿರುತ್ತೆ ಅಂದರೆ, ನಮ್ಮ ಬಾಯಲ್ಲಿರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾಸ್, ಗುಡ್ ಬ್ಯಾಕ್ಟೀರಿಯಾಸ್ ಏನು ಹೇಳ್ತೀವಿ, ಆ ಗುಡ್ ಬ್ಯಾಕ್ಟೀರಿಯಾಸು ಜೊತೆ ಸೇರಿ ಅರ್ಲಿ ಮಾರ್ನಿಂಗು ನಾವು ಅದನ್ನು ಒಳಗಡೆ ಸೇವಿಸಿದಾಗ ಏನಾಗುತ್ತೆ, ಅದು ಆಕ್ಸೈಡ್, ನೈಟ್ರಿಕ್ ಆಕ್ಸೈಡ್ ಆಗಿ ಕನ್ವರ್ಟ್ ಆಗಿ ನೈಟ್ರಿಕ್ ಆಕ್ಸೈಡ್ ಎನ್ ಓ ಅಂತ ಹೇಳ್ತೀವಿ. ನೀವು ಬೇಕಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ. ನೈಟ್ರಿಕ್ ಆಕ್ಸೈಡ್ ನಮ್ಮ ದೇಹದಲ್ಲಿ ಇಲ್ಲದೆ ಇದ್ದರೆ ಏನೇನೆಲ್ಲ ಸಮಸ್ಯೆ ಉಂಟಾಗುತ್ತೆ ಅಂತ. ಈ ನೈಟ್ರಿಕ್ ಆಕ್ಸೈಡ್ ದೇಹದಲ್ಲಿ ಸಮರ್ಪವಾಗಿ ಸಮರ್ಪಕವಾಗಿದ್ದಾಗ ಏನಾಗುತ್ತೆ, ಒಂದು ಮೆದುಳಿನ ಸಂರಕ್ಷಣೆ ಆಗುತ್ತೆ, ರಕ್ತದ ಒತ್ತಡದ ನಿಯಂತ್ರಣ ಆಗ್ತಾ ಹೋಗುತ್ತೆ. ಹೃದಯ ರೋಗದ ಆರೋಗ್ಯಕ್ಕೆ ಮತ್ತು ಮೆದುಳಿನ ಚಟುವಟಿಕೆಗೆ, ರಕ್ತದ ಒತ್ತಡದ ನಿಯಂತ್ರಣಕ್ಕೆ ಈ ನೈಟ್ರಿಕ್ ಆಕ್ಸೈಡ್ ಅನ್ನೋದು ಅತಿ ಮುಖ್ಯವಾದದ್ದು. ಇದು ನಾವು ಯಾವಾಗ ಮಲಗಿರ್ತೀವಿ, ಬೆಳಗ್ಗೆ ಎದ್ದಾಗ ಬಾಯಲ್ಲಿ ಈ ಒಂದು ಒಳ್ಳೆ ಬ್ಯಾಕ್ಟೀರಿಯಾಸ್ಗಳು ಶೇಖರಣೆ ಆಗಿರುತ್ತೆ. ನಾವು ಯಾವಾಗ ಈ ಕೆಮಿಕಲ್ ಟೂತ್ಪೇಸ್ಟ್ನ ಹಾಕಿ ಆ ಒಂದು ಬ್ಯಾಕ್ಟೀರಿಯಾಸ್ನ ನಾಶ ಮಾಡ್ತಾ ಇದೀವಿ ಪ್ರತಿದಿನ, ಈ ಒಂದು ನೈಟ್ರಿಕ್ ಆಕ್ಸೈಡ್ ಅನ್ನುವಂಥ ಗ್ಯಾಸು ನಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಇದನ್ನು ನಾಶ ಪಡಿಸ್ಕೋಬೇಡಿ. ಈಗ ಹಾಗೇನೆ ಎಲ್ಲರಿಗೂ ಈ nervous related issues, blood related issues, ಕಾಲು ಸ್ವೆಲ್ಲಿಂಗ್ ಆಗೋದಾಗಿರ್ಬೋದು, ಎಲ್ಲ ರೀತಿ ಇಶ್ಯೂಸ್ಗಳು ನಮಗೆ ದೇಹದಲ್ಲಿ ಈ ನೈಟ್ರಿಕ್ ಆಕ್ಸೈಡ್ ಅನ್ನುವಂಥ ಅಂಶ ಕಮ್ಮಿ ಆಗಿರೋದ್ರಿಂದ ಇದಾಗ್ತಾ ಇರೋದು. ಅದ್ರ ಬದಲಾಗಿ ಏನು ಮಾಡ್ಬೋದು, ಹರ್ಬಲ್ ಟೂತ್ಪೇಸ್ಟ್ನ ಯೂಸ್ ಮಾಡಿ, S L S free ಟೂತ್ಪೇಸ್ಟ್ನ use ಮಾಡಿ, ಫ್ಲೋರೈಡ್ ಫ್ರೀ ಟೂತ್ಪೇಸ್ಟ್ನ ಯೂಸ್ ಮಾಡಿ. ಜಸ್ಟ್ ನೀವು ಹಲ್ಲುಜ್ಜಿದ್ರೆ ನೊರೆ ಬಂದರೆ ಕಾ ಕೊಳೆ ಹೋಗುತ್ತೆ ಅಥವಾ ಒಳಗಡೆ ಇರ್ತಾರ ಇದು ಹೋಗುತ್ತೆ ಅಂತಲ್ಲ. ಸೊ ಆದಷ್ಟು ಅರ್ಲಿ ಮಾರ್ನಿಂಗು ಪ್ರತಿದಿನ ಎರಡು ಟೈಮ್ ಹಲ್ಲುಜ್ಜಿ, ನೈಟ್ ಟೈಮ್ ಊಟ ಆದಮೇಲೆ ಹಲ್ಲುಜ್ಜಿ, ಬೆಳಗ್ಗೆ ಎದ್ದೇಟ್ಗೆ ನೀವು ಒಂದು ಲೋಟ ನೀರು ಕುಡಿಯೋದಾಗಿರ್ಬೋದು ಅಥವಾ ನಿಮಗೆ ಡಿಟಾಕ್ಸ್ ಡ್ರಿಂಕ್ಸ್ ಆಗಿರ್ಬೋದು, ಇದನ್ನು ನೀವು ಸೇವನೆ ಮಾಡ್ಬೋದು. ಅದಾದ ನಂತರ ನೀವು ಬೇಕಿದ್ರೆ ಹರ್ಬಲ್ ಟೂತ್ ಪೌಡರ್ ಬಳಸಿದ್ರೆ ಅತಿ ಮುಖ್ಯವಾದದ್ದು. ಟೂತ್ ಪೌಡರಲ್ಲಿ ನಿಮಗೆ ಯಾವುದೇ ರೀತಿ ಹರ್ಬಲ್ ರೇಟೆಡ್, ಆಯುರ್ವೇದಿಕ್ ರೇಟೆಡ್ ಕೆಲವು ಟೂತ್ ಪೌಡರ್ಸ್ಗಳು ಬರುತ್ತೆ, ಅದನ್ನು ನೀವು ಯೂಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ರೆ ಅದ್ರ ಬಗ್ಗೆನೂ ನಾವು ನಿಮಗೆ ನ್ಯಾಚುರಲ್ ಟೂತ್ ಪೌಡರ್ಸು ನೀವು ಕೆಳಗಡೆ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ನಾವು ಕೊಡ್ತೀವಿ. ಯಾವುದೇ ರೀತಿ ಹಾನಿಕರ ಆಗದೆ ಇರ್ತಕ್ಕಂಥ ನ್ಯಾಚುರಲ್ ಟೂತ್ ಪೌಡರ್ಸನ್ನು ನೀವು ಯೂಸ್ ಮಾಡ್ಬೋದು. ಸೊ ಪೇಸ್ಟ್ ಯೂಸ್ ಮಾಡಬೇಕಾದ್ರೆ herbal paste, S L S free ಇರ್ತಕ್ಕಂಥದ್ದು, ಫ್ಲೋರೈಡ್ ಫ್ರೀ ಇರ್ತಕ್ಕಂಥದ್ದು ಟೂತ್ ಪೇಸ್ಟ್ನ ಖಂಡಿತವಾಗ್ಲೂ ಬಳಸಿ. ನಿಮ್ಮ ಆರೋಗ್ಯದ ಮುಖ್ಯವಾದ ಗುಟ್ಟೆ ಬೆಳಗ್ಗೆ ಎದ್ದೇಟ್ಗೆ ನೀವು ಹಲ್ಲುಜ್ಜೋದು. ದಯವಿಟ್ಟು ತೊಂಬತ್ತೊಂಬತ್ತು ಪರ್ಸೆಂಟ್ ಜನಗಳು ಈ ಮಿಸ್ಟೇಕ್ನ ಮಾಡ್ತಾ ಇದ್ದೀರಾ. ಬೆಳಗ್ಗೆ ಹೊತ್ತು ಹಲ್ಲುಜ್ಬೇಕಾದ್ರೆ ದಯವಿಟ್ಟು ಕೆಮಿಕಲ್ ಟೂತ್ಪೇಸ್ಟ್ನ ಯೂಸ್ ಮಾಡಬೇಡಿ. ಇದು ದೊಡ್ಡೋರಷ್ಟೇ ಅಲ್ಲ, ಪ್ರತಿಯೊಬ್ಬ ಚಿಕ್ಕ ಮಕ್ಕಳಲ್ಲೂ ಇದು ಸಮಸ್ಯೆ ಉಂಟಾಗ್ತಾ ಇದೆ. ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಈ ಒಂದು ಕೆಮಿಕಲ್ ಎಕ್ಸ್ಪೋಜರ್ಸ್, ಬೆಳಗ್ಗೆ ಎದ್ದೇಟ್ಕೆನೆ ಫಸ್ಟೇ ಬಾಯಿಗೆ ಕೆಮಿಕಲ್ ಹಾಕ್ತೀವಿ. ಈ ಕೆಮಿಕಲ್ ಹಾಕಿದಾಗ ಏನಾಗುತ್ತೆ, ದೇಹದ ಶಕ್ತಿನ ಅದು ಕುಂದಿಸ್ತಾ ಹೋಗ್ತಾ ಇರುತ್ತೆ. ಅದರ ಜೊತೆ ಜೊತೆಗೆ ನಮ್ಮ ಪ್ರತಿದಿನ ಇದನ್ನು ಬಳಸೋದ್ರಿಂದ ಎಲ್ಲರೂ ನೀವು ನೋಡಿರ್ಬೋದು, ಬ್ಲಡ್ ಪ್ರೆಷರ್ ರಿಲೇಟೆಡ್ ಇಶ್ಯೂಸ್ಗಳು ಜಾಸ್ತಿ ಆಗ್ತಾ ಇದೆ.
ಬ್ರೈನ್ ರಿಲೇಟೆಡ್ ಇಶ್ಯೂಸ್ಗಳು ಜಾಸ್ತಿ ಆಗ್ತಾಯಿದೆ, ಮರುವು ಜಾಸ್ತಿ ಆಗ್ತಾಯಿದೆ. ನೀವು ನೋಡಿ, ಐವತ್ತು ವರ್ಷ, ಐವತ್ತೈದು ವರ್ಷ, ನಲ್ವತ್ತು ವರ್ಷದವ್ರು ನೀವು ತೊಗೊಳ್ಳಿ, ಈ ಕ್ಷಣದಲ್ಲಿ ನೀವು ಯಾರಿಗೋ ಫೋನ್ ಮಾಡಿರ್ತೀರಾ, ಫೋನ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ನಾನು ಯಾರಿಗೆ ಡಯಲ್ ಮಾಡಿದೆ ಅನ್ನೋದೇ ಮರ್ತ್ಬಿಡುವಂಥ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಹಾಗಾಗಿ ಸಾಕಷ್ಟು ಸಮಸ್ಯೆಗಳನ್ನ ಪ್ರತಿದಿನ ನಾವು ಅನುಭವಿಸ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೊಂದು ಸೀಕ್ರೆಟ್ ಏನಪ್ಪ ಅಂದರೆ, ನಾವು ಈಗಿನ ಬಳಸುವಂಥ ಒಂದು ಕೆಮಿಕಲ್ ಯುಕ್ತವಾದ ಟೂತ್ಪೇಸ್ಟ್ ಬಳಸೋದ್ರಿಂದ ಒಂದು ರಿಸರ್ಚ್ ಪ್ರಕಾರ ಏನು ಹೇಳ್ತಾರೆ ಅಂದರೆ, ಸ್ಪಿರಿಚುವಲ್ ಕಾನ್ಸೆಪ್ಟ್ಸಲ್ಲಿ ನಾನು ಇದನ್ನು ಹೇಳ್ತಾ ಇರೋದು, ಅದನ್ನು ಹೇಳ್ತೇವೆ ನಮ್ಮ ಒಂದು ಆಜ್ಞಾ ಚಕ್ರ ಅಂತ ಏನು ಹೇಳ್ತೀವಿ, ಈ ಥರ್ಡ್ I ಅಂತ ಏನು ಹೇಳ್ತೀವಿ, ಈ ಥರ್ಡ್ I activation ಆಗೋದು ನಲ್ಲಿಫೈ ಅಂದರೆ ಆ್ಯಕ್ಟಿವೇಟ್ ಆಗಿರೋದನ್ನ ಅದು ಹಾಳು ಮಾಡುತ್ತೆ. ಅಂದರೆ ನಮ್ಮ ಥರ್ಡ್ I blockage ಆಗುವಂಥ ಸಂಭವಗಳು ಜಾಸ್ತಿ ಇರುತ್ತೆ because of the ಆ ಟೂತ್ ಪೇಸ್ಟಲ್ಲಿರ್ತಕ್ಕಂಥ ನಾವು ಕೆಮಿಕಲಿಂದ ನಮ್ಮ ಬ್ಲಾಕೇಜ್ಗಳು ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಿಮ್ಮ ಮೂರನೇ ಕಣ್ಣು, ನಮ್ಮ ಥರ್ಡ್ I ಅನ್ನೋದು ತುಂಬ ಇಂಪಾರ್ಟೆಂಟ್. ಆಜ್ಞಾ ಚಕ್ರ ಅಂದರೆ ನಮಗೆ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸಲ್ಲಿ ಚೆನ್ನಾಗಾಗುತ್ತೆ, ನಮ್ಮ ಸಿಕ್ಸ್ ಸೆನ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಹೋಗುತ್ತೆ. ಇದನ್ನು ಯೋಚನೆ ಮಾಡೋ ರೀತಿ ನಮ್ಮ ಒಂದು ಬ್ರೈನ್ ಸ್ಟಾರ್ಮಿಂಗ್ ಕೇಪಬಿಲಿಟೀಸು ಇಂಪ್ರೂವ್ ಮಾಡ್ತಕ್ಕಂಥದ್ದು ನಮ್ಮ ಆಜ್ಞಾ ಚಕ್ರ ಅಂತ ಹೇಳ್ತೀವಿ. ಈ ಥರ್ಡ್ I ಅನ್ನೋದು ನಮಗೆ ಹೆಚ್ಚು ಬ್ಲಾಕೇಜ್ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ. ಎಸ್ಪೆಷಲಿ ಮನೇಲಿರ್ತಕ್ಕಂಥ ಚಿಕ್ಕ ಮಕ್ಕಳು ಕೂಡ ಪ್ರತಿನಿತ್ಯ ಈ ಕೆಮಿಕಲ್ಗೆ ಬೆಳಗ್ಗೆ ಎದ್ದೇಟ್ಗೆ ಕೆಮಿಕಲ್ಗೆ ಬಾಯಿಗೆ ಎಕ್ಸ್ಪೋಸ್ ಮಾಡಬೇಡಿ. ಮಾಡೋದ್ರಿಂದ ಒಂದು ಅವರೊಂದು ಸ್ಪಿರಿಚುವಲ್ ಇಂಪಾರ್ಟೆನ್ಸು ಹಾಳು ಮಾಡ್ಕೋತಾ ಇದ್ದಾರೆ, ಬಾಡಿಗೆ ನೈಟ್ರಿಕ್ ಆಕ್ಸೈಡ್ ಅಂಶನೂ ಕಮ್ಮಿ ಆಗ್ತಾ ಇದೆ. ಆಟೋಮೆಟಿಕಲಿ ಸ್ಲೋ ಪ್ರಾಸೆಸ್ಸಲ್ಲಿ ದೇಹ ಏನಾಗುತ್ತೆ, ಈ ನೈಟ್ರಿಕ್ ಆಕ್ಸೈಡ್ ಸಿಗದೇ ಇರೋದ್ರಿಂದ ಈ ಒಂದು ಹೃದಯದಲ್ಲಿ ಏರುಪೇರಾಗುವಂಥ ಸಂಭವ ಆಗಿರ್ಬೋದು, ರಕ್ತದೊತ್ತಡ ಜಾಸ್ತಿ ಆಗೋದಾಗಿರ್ಬೋದು, ಮೆದುಳಿನ ಸಮಸ್ಯೆಗಳು ಉಂಟಾಗೋದಾಗಿರ್ಬೋದು, ಈ ರೀತಿ ಎಲ್ಲ ರೀತಿಯ ತೊಂದರೆಗಳು ಉಂಟಾಗುತ್ತೆ. ಹಿಂದೆ ಈ ಒಂದು ಕೆಮಿಕಲ್ ರೇಟೆಡ್ ಟೂತ್ಪೇಸ್ಟ್ಗೆ ನೀವು ಗುಡ್ ಬೈ ಹೇಳಿ ಅಂತ ಹೇಳ್ತೀವಿ. ಅದೇ ರೀತಿ ಬ್ರಷ್ಷು ಅಷ್ಟೇ, ನಾವು ಹಲ್ಲುಜ್ಜೋ ಬ್ರಷ್ಷು ಕರೆಕ್ಟಾಗಿ ಆನ್ ಆನ್ ಆ್ಯಾವ್ರೇಜ್ ಎರಡು ತಿಂಗಳು ಅಷ್ಟೇ ಬರುತ್ತೆ ಒಂದು ಬ್ರಷ್ಷು, ಎರಡರಿಂದ ಮೂರು ತಿಂಗಳು ಅಷ್ಟೇ ಬ್ರಷ್ ಬರೋದು. ಅದನ್ನು ನೀವು ನೋಡಿರ್ಬೋದು, ಅದೆಲ್ಲ ಮಡಚಿ ಬೆಂಡಾಗಿ ಯಾವ ಪೊಸಿಷನಲ್ಲಿ ಇರುತ್ತೆ ಅಂದರೆ ಅದನ್ನು ನಾವು ಬಚ್ಚಲು ಮನೇಲಿ ಏನು ಮಾಡ್ತೀವಿ, ಬ್ರಷ್ನ ತೆಗೆದು ಓಪನಾಗಿ ಇಡ್ತೀವಿ. ಓಕೆ, ಓಪನಾಗಿ ಇಟ್ಟಾಗ ಏನಾಗುತ್ತೆ, ಬ್ಯಾಕ್ಟೀರಿಯಾಸು ವೈರಸಸ್ಗಳು ಆ ಒಂದು ಬ್ರಷ್ ಮೇಲೆ ಬಂದು ಕೂತಿರುತ್ತೆ. ಓಕೆ, ಅದನ್ನು ತೆಗೆದು ಸೀದಾ ತೆಗೆದು ಬಾಯೊಳಗೆ ಹಾಕ್ತೀವಿ. ಸೊ ಔಟ್ಸೈಡ್ ಅದು ಬ್ರಷ್ನ ಎಲ್ಲಿಡ್ತೀರಾ, ಬತ್ಲು ಮನೇಲಿ ಇಡ್ತೀರಾ ಬ್ರಷ್ನ. ಈಗ ಸಾಮಾನ್ಯವಾಗಿರ್ತಕ್ಕಂಥ ಬತ್ಲು ಮನೆಗಳಲ್ಲಿ ಅಟ್ಯಾಚ್ ಬಾತ್ರೂಮ್ಸ್ ಅಂತ ಹೇಳ್ತೀವಿ. ಈ NegativeEnergy ಇರ್ತಕ್ಕಂಥ ಜಾಗ ಟಾಯ್ಲೆಟ್ಸ್ ಆ್ಯಂಡ್ ಬಾತ್ರೂಮ್ ಅಂತ ಎಲ್ರಿಗೂ ಗೊತ್ತಿದೆ. ಅಲ್ಲೇನು ಮಾಡ್ತೀರಾ, ಬ್ರಷ್ನ ತೆಗೆದು ಓಪನ್ ಆಗಿ ಇಡ್ತೀರಾ. ಸೊ ಓಪನ್ ಆಗಿಟ್ಟಾಗ ಏನಾಗುತ್ತೆ, ಈ ಬ್ರಷ್ ಮೇಲೆ ಎಲ್ಲ ರೀತಿ ಬ್ಯಾಕ್ಟೀರಿಯಾಸು ವೈರಸಸ್ಗಳು ಬಂದು ಕೂತ್ಕೊಳ್ಳುತ್ತೆ. ಸೊ ಅದನ್ನು ತೆಗೆದು ಎಗೇನ್ chemical ಪೇಸ್ಟ್ ಹಾಕ್ತೀರಾ, ಉಜ್ತೀರಾ, ನನಗೆ ಖುಷಿ ಆಯಿತು, ನೆಮ್ಮದಿ ಆಯಿತು, ಫ್ರೆಶ್ ಆಯಿತು ಅಂತ ಅನ್ಕೋತೀರಾ. ಆರೋಗ್ಯದ ಸಮಸ್ಯೆನ ಎದುರಿಸ್ತೀರಾ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಈ ಒಂದು ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಹಿಂದಿನ ಕಾಲದಲ್ಲಿ ಎಲ್ಲರೂ ನಿಮ್ಗೆ ಗೊತ್ತಿರೋ ಪ್ರಕಾರ ಬೇವಿನ ಕಡ್ಡಿ ಯೂಸ್ ಮಾಡ್ತಾಯಿದ್ರು. ಈಗಲೂ ಕೂಡ ಯು ಎಸ್ ಎಲಿ ಬೇವಿನ ಕಡ್ಡಿನ ಒಂದು ಐದು ಕಡ್ಡಿ ನಾಲ್ಕು ಕಡ್ಡಿನ ಒನ್ ಡಾಲರ್ ಟೂ ಡಾಲರ್ಗೆ ಎಷ್ಟೋ ಡಾಲರ್ಗೆ ಸೇಲ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅಲ್ಲಿ ಇರ್ತಕ್ಕಂಥ ಫಾರಿನರ್ಸು, ಯು ಎಸ್ ಅಮೇರಿಕನ್ಸು ನಮ್ಮ ಸಿಸ್ಟಮ್ನ ಫಾಲೋ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಈಗ ಹಲ್ಪುಡಿಗೆ ಶಿಫ್ಟ್ ಆಗಿದ್ದಾರೆ. ಸೊ ಅದಕ್ಕೇ ಈ ಒಂದು ಸಣ್ಣ ಮಾರ್ಪಾಡು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ನೀವು ಬೇಕಿದ್ರೆ ನಾನು ಹೇಳಿದ್ದು ಸತ್ಯ, ಸತ್ಯ ಖಂಡಿತ. ನೀವು ಅದನ್ನು ಬೇಕಿದ್ರೆ ರಿಸರ್ಚ್ ಮಾಡಿ. ನೈಟ್ರಿಕ್ ಆಕ್ಸೈಡ್ ಅಂಶ ಹೇಗೆ ಬರುತ್ತೆ ಬಾಯಲ್ಲಿ, ಬೆಳಗ್ಗೆ ಎದ್ದೇಟಿಗೆ ಬಾಯಲ್ಲಿ ಆ ಒಂದು ಆ ಒಂದು ಗುಡ್ ಬ್ಯಾಕ್ಟೀರಿಯಾ ಶೇಖರಣೆ ಆಗಿರುತ್ತೆ. ಆ ಗುಡ್ ಬ್ಯಾಕ್ಟೀರಿಯಾ ದೇಹದೊಳಗಡೆ ಹೋಗಬೇಕು. ರಾತ್ರಿ ಹೊತ್ತು ಊಟ ಆದಮೇಲೆ ದಯವಿಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನು ತಿಂದಿರ್ತೀರ ಅದರದ್ದೆಲ್ಲ ಗಲೀಜೆಲ್ಲ ಬಾಯಲ್ಲಿ ಫುಡ್ ಪಾರ್ಟಿಕಲ್ಸ್ ಏನೇನು ಮೂಲೆಯಲ್ಲಿ ಸೇರ್ಕೊಂಡಿರುತ್ತೆ ಕಂಪ್ಲೀಟಾಗಿ ತೆಗೀರಿ. ಈಗ ಕೆಲವ್ರಿಗೆ ಈ ಹಲ್ಲಿನ ಸಂಧಿ ಸಿಕ್ಕಾಕೊಳ್ಳುವಂಥ ಒಂದು ಇದಿರುತ್ತೆ, ಅದಕ್ಕೆ ಅವರು ಡೆಂಟಲ್ ಫ್ಲಾಸ್ ಅಂತ ಹೇಳ್ತಾರೆ. ಡೆಂಟಲ್ ಫ್ಲಾಸ್ ಅಂತ ಸಿಗುತ್ತೆ, ಅದನ್ನು ತೊಗೊಂಡು ನಿಮ್ಮ ಹಲ್ಲಿನ ಸಂಧಿ ಹೋಗ್ಬಿಟ್ಟು ಅದನ್ನು ಅದನ್ನು ಕ್ಲೀನ್ ಮಾಡಿಕೊಂಡು ಕಂಪ್ಲೀಟಾಗಿ ರಾತ್ರಿ ಹಲ್ಲುಜ್ಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಎದ್ದೇಟ್ಕೆ ನೀವು ಹಲ್ಲುಜ್ಬೇಡಿ. ಸ್ವಲ್ಪ ನೀರು, ಏನಾರ ಬಿಸಿನೀರು, what ever detox ಕೆಲವು ನಾವು ಯೂಸ್ ಮಾಡ್ತಾರೆ ನೈಟ್ ಟೈಮು, ಒಂದು ಅಜ್ವೈನ್ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಸೋಂಪಾಗಿರ್ಬೋದು, ಇದೆಲ್ಲ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದೇಟ್ಕೆ ಅದನ್ನು ಕಾಯಿಸಿ ಅರ್ಧ ಮಾಡಿ ಕುಡಿದಾಗ ದೇಹದಲ್ಲಿರ್ತಕ್ಕಂಥ ಒಂದು ಟಾಕ್ಸಿನ್ ಅಂಶ ಕಮ್ಮಿ ಆಗುತ್ತೆ. It's A detox drink ಅಂತ ಹೇಳ್ತೀವಿ. ಅದನ್ನು ಬೇಕಿದ್ರೆ ನೀವು ಕುಡಿಬೋದು. ಕುಡಿದ ನಂತರ ನೀವು ಬೇಕಿದ್ರೆ ಬ್ರಷ್ ಮಾಡಿ. ಇದು ನಿಮ್ಮ ಉತ್ತಮ ಆರೋಗ್ಯಕ್ಕೆ ಇದೊಂದು ಸರಳ ವಿಧಾನ. ಈಗ ನೀವು ಮಾಡುವಂಥ ಒಂದು ತಪ್ಪನ್ನ ಮುಂದೆ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟು ಹೇಳ್ತಾ ಇಂದಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಒಂದು ಹೆಚ್ಚಿನ ಒಂದು <coughs> ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಬೇಕು ಅಂದರೆ ನಮ್ಮ ಒಂದು ವಾಸ್ತು ಮ್ಯಾಜಿಕ್ ಪೌಡರ್ನ.